ಕಳ್ಳೆಕಾಯಿ ಬೀಜ ಆಯ್ಕೊಂಡು ತಿನ್ನೋ ಅಧಿಕಾರಿಗಳು, ಸಂಬಳ ತಿನ್ಕೊಂಡು ಬೆಂಗಳೂರು ಕೂತಿರೋರು, ಈ ಸುಖಕ್ಕೆ ಮತ್ತು ರೋಗಕ್ಕೆ ಒಂದು ಡಿ ಜಿ ಬೇರೆ ಕೇಡು ಆ ಡಿಪಾರ್ಟ್ಮೆಂಟ್ಗೆ. ಅದಕ್ಕೊಬ್ಬ I ಜಿನೋ ಎ ಐ ಜಿನೋ, ಅದಕ್ಕೆ ಎರಡು ಎಸ್ ಪಿಗಳೋ ಮೂರು ಎಸ್ ಪಿಗಳೋ ಉಪ್ಪಿನಕಾಯಿ ಹಾಕೊಂಡು ನೆಕ್ಕಿ ಸಂಬಳ ತಗೊಂಡು ಗೂಟದ ಕಾರ್ ಹಾಕ್ಕೊಂಡು ಮೇಲೆ ಲೈಟ್ ಹಾಕ್ಕೊಂಡು ಒಂದು ಬಂಗ್ಲೋ ತಗೊಂಡು ಆರು ಜನನೋ ಎಂಟು ಜನನೋ ಕಾನ್ಸ್ಟೇಬಲ್ಗಳಿಂದ ಮನೇಲಿ ಇಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿರೋರುಗಳ ಮಧ್ಯೆ ಕೆಲಸ ಏನ್ರಿ ಆಗತ್ತೆ? ಅದಕ್ಕೊಂದು ಡಿ ಜಿ ಬೇರೆ ಕೇಡು.
ನಿರೀಕ್ಷೆ ಮಾಡೋದು
ಆ level of a senior officer unfit to be ಇದು ಆಫೀಸರ್ಸ್ ಇವರೆಲ್ಲರುಗಳು ನನ್ನ ಪ್ರಕಾರದಲ್ಲಿ. I am not saying only because of Darshan. ಇದು ಲುಕ್ ಎಟ್ the way ನ್ಯಾಯ ಮತ್ತು ಅನ್ಯಾಯದ ಬಗ್ಗೆ ಮಾತನಾಡೋ ಸಿದ್ದರಾಮಯ್ಯನವರು, ಉಳ್ಳವರು ಮತ್ತು ಇಲ್ ಇಲ್ಲದವರ ಬಗ್ಗೆ ಮಾತನಾಡ್ತಿರುವಂಥ ಸಿದ್ದರಾಮ ಸಿದ್ದರಾಮಯ್ಯನವರು ಬಡವರ ಪರ ಹೋರಾಡ್ತಾ ಇದ್ದೀನಿ ಅನ್ನೋರು ಅಲ್ಲಿ ಕಾಣಲ್ಲ.
ವ್ಯವಸ್ಥೆ
ಅಲ್ಲಿ ನೂರಾರು ಜನ ಸಣ್ಣ ಪುಟ್ಟ ಯಾವುದೋ ಲೆಕ್ಕಕ್ಕೆ ಬಾರದಂಥ ಕೇಸ್ಗಳನ್ನು ಹಾಕಿಸ್ಕೊಂಡು ಒಳಗೋದವರು ನರಕ ಅನುಭವಿಸ್ತಾರೆ,
ಆಚೆ ಬರೋಕ್ಕೆ
ಸಂಬಳ ತಗೋತಾರೆ. Why is that D G not being answerable to this? Let the home minister answer this. You are a home minister or what? You are a postman or what? It looks like you are a postman now. I no longer have any sympathy on you. ನಿಮ್ಗೆ ಇಷ್ಟ ಇಲ್ದಿದ್ರೆ ಹೋಮ್ ಮಿನಿಸ್ಟ್ರಿ ರಾಜೀನಾಮೆ ಕೊಟ್ಟು ಆಚೆ ಹೋಗಬೇಕು, ಇಲ್ಲದೆ ನಿಮ್ಮ ಹೈಕಮಾಂಡ್ಗಳಿಗೆ ಬದಲಾಯಿಸಿಸ್ಕೋಬೇಕು. Why are you keeping silent on your senior officers? ಏನವ್ರದ್ದು level of monitoring? What is their duty and responsibility? ಹಂಗಾರೆ ರಬ್ಬಿಶ್ ಸಿಸ್ಟಮ್ ಅಂಡ್ ವ್ಯವಸ್ಥೆನ ಇಟ್ಕೊಂಡು ಬಂದು ಭಾಷಣ ಮಾಡ್ತಾರೆ ಇಲ್ಲಿ ಬಡವರು ಸಿರಿವಂತರು ಅಂತ. ಬಾಡಿ ವಾರಂಟ್ ಮೇಲೆ ಈಗೇನೋ ಹಿಂಡಲ್ಗ ಜೈಲಿಗೆ ಕಳಿಸ್ತಾರಂತೆ. ವಾಯ್ ವಾಯ್ ಏನಕ್ಕೆ ಹಿಂಡಲ್ಗ? ಏನು ಫುಲ್ ಪ್ರೂಫ್ ಜೈಲ?
ಅಲ್ಲಿ ರೀತಿ ಆಗಲ್ಲ ಅನ್ನೋದಕ್ಕೇನು ಗ್ಯಾರಂಟಿ?
ಯಾರು ಗ್ಯಾರಂಟಿ ಕೊಡ್ತೀರಿ? Will the chief prime home minister gives me guarantee ಹಿಂಡಲ್ಗಲ್ ಆಗಲ್ಲ ಅಂತ? Are your the the ಘನಂದಾರಿ ಘನತೆ ವೆತ್ತ ಡಿ ಜಿ ಪ್ರಿಸನ್ಸ್ ಅಂತೆ ಕೊಡ್ರಿ ಗ್ಯಾರಂಟಿ ನೋಡೋಣ ಅಲ್ಲಿ ಆಗಲ್ಲ ಅಂತ. ಯಾವ ಸುಖಕ್ಕೆ ನೀವೆಲ್ಲ ಸುಮ್ಮನೆ ಜವಾಬ್ದಾರಿಗಳನ್ನು ತಗೋತೀರಿ? ಹ್ಯಾಂಡ್ಲ್ ಮಾಡೋಕ್ಕಾಗದೆ ಇದ್ಮೇಲೆ ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ ಅಂತ ಮನೆಗೆ ಹೋಗಬೇಕು, ಬೇರೆಯವ್ರಿಗೆ ಹೇಳ್ತೀರಿ. Why are you becoming so helpless doctor Parameshwar?